ಇವತ್ತು ನಮ್ಮ ಜಿಲ್ಲಾಧಿಕಾರಿ ದಯಾನಂದ ಡಿ ಸಿ ಅವರಿಗೆ ಒಂದು ನಮ್ಮ ನಿರಂಜನ ಆರ್ ರಮಣ ಅಂತಂದು, ಆ, ನಿರಂಜನ ಆರ್ ಅಂತಂದು ಇವ್ರದ್ದು ಕಂಪ್ಯೂಟರ್ ಕೋರ್ಸಿಗೆ ನಾವು ಈಗ ಒಂದು ಮೂರು ಆರು ತಿಂಗಳಿಂದ ಅರ್ಜಿ ಹಾಕಿದ್ವಿ. ಆ, ರಾಜ್ಯ ಗವರ್ನರಿಂದ ಮತ್ತು ಹೈಕೋರ್ಟಿಂದ ಲೆಟರ್ ಹೋಗಿತ್ತು ಡಿ ಸಿ ಅವರಿಗೆ. ಅದನ್ನ ಇವತ್ತು ಪ್ರೊಸೆಸ್ ಮಾಡಿ ಇವತ್ತೆಲ್ಲ ಹೊಸ ದಾಖಲಾತಿ ಇಸ್ಕೊಂಡು ಇವತ್ತು ಜಾಯ್ನಿಂಗ್ ಮಾಡ್ಸ್ಕೊಂತ ಹೇಳಿದ್ರು ನಮ್ಮ ದಯಾನಂದ ಡಿ ಸಿ ಅವರು ಮತ್ತು ಕೃಷ್ಣಮೂರ್ತಿ ಸರ್. ಅವರಿಬ್ಬರಿಗೂ ನಾವು ಅಭಿನಂದನೆ ಸಲ್ಲಿಸ್ತೀನಿ. Thank you, thank you sir. ಇದೇ ಥರ ಒಳ್ಳೋರಿಗೆ ಬಡವರಿಗೆ ಒಳ್ಳೇದು ಮಾಡಲಿ, ಒಳ್ಳೇದ ಆಗ ಒಳ್ಳೇದು ಅವ್ರ ಕಡೆಯಿಂದ ಮಾಡಲಿ, ಮಾಡೋಕೆ ದೇವರ ಆರೋಗ್ಯ ಆರೋಗ್ಯ ಕೊಳ್ಳಿ ಅಂತ ನಾನು ದೇವರಲ್ಲಿ ಬೇಡಿಕೊಳ್ತೀನಿ. ಮತ್ತು ಯಮ್ಮ ಕಂಪ್ಯೂಟರ್ ಕ್ಲಾಸ್ ಕಲ್ತಿದ್ದಾಳೆ, ಫುಲ್ ಎಲ್ಲ ಕಂಪ್ಯೂಟರ್ ಮತ್ತು ಇಂಗ್ಲೀಷ್ ಕನ್ನಡ ಎಲ್ಲ ಟೈಪಿಂಗ್ ಮಾಡ್ತಾಳೆ. ಈ ಯಮ್ಮಂದು ಜಲ್ದಿ ಆರ್ಡರ್ ಕೊಟ್ಟು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ಒಳ್ಳೇದಾಗತ್ತಂತಂದು ನಮ್ಮ ದಯಾನಂದ ಸಾಹೇಬ್ರಿಗೆ ಮತ್ತು ಕೃಷ್ಣಮೂರ್ತಿ ಸರ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಅದೇ ಥರವಾಗಿ ಇನ್ನೂ ಎಂಟು ಮಂದಿ ಆರ್ಡರ್ಗಳು ಅದಾವು. ಒಂದು ಎರಡು ರಂಜಾನ್ ಸಾಬ್, ಮಕ್ತುಮ್ ಸಾಬ್ ನದಾಫ್ ಒಂದು, ನಾಗರಾಜ್ ಕಳಕಪ್ಪ ಚೌರಣರು ಒಂದು, ಮತ್ತು ಮುತ್ತಪ್ಪ ಚಂದ್ರಪ್ಪ ಹುಲ್ಗಳದ ಸಾಕಿನ ಬೋಲ್ಟಿಗೆ ಒಂದು, ಆ, ಸಿದ್ದಪ್ಪ ಹನುಮಪ್ಪ ಮಡ್ಡಿ ಸಾಕಿನ ಹೊನ್ನಕಟ್ಟಿ ಬಾಗಲಕೋಟೆ ಡಿಸ್ಟಿಕ್ ಒಂದು, ಮತ್ತು ಮೂಗನೂರು ಗೌಡ್ರು ಕಗ ಗೌಡ್ರು ಒಂದು ಆದಿಮನಿ ಅಂತಂದು ಗೌಡ್ರು ಮೂಗನೂರ್ದು ಅವ್ರದ್ದು ಒಂದಿದೆ. ಮತ್ತು ಹನುಮಂತ ಇಲ್ಲೇ ಬೆಂಗಳೂರು ಲೋಕಲ್ಲು. ಇನ್ನೂ ಎಂಟು ಮಂದಿ ಆರು ಕಿರಣ ಬೆಳ್ಳಿ ಇವ್ರದ್ದು ಒಂದಿದೆ. ಈಗ ಕೆ ಪಿ ಸಿ ಸಿ ಕಚೇರಿಗೆ ಆರ್ಡರ್ಸ್ಗೆಲ್ಲ ಆದೇಶಕ್ಕೆಲ್ಲ ಹೋಗಿದೆ ಗವರ್ನರಿಂದ. ಕೆ ಪಿ ಸಿ ಕಚೇರಿಯಿಂದ ಈ ವಾರದಲ್ಲಿ ಆರ್ಡರ್ ಕೊಡ್ತಾರೆ. ಅವ್ರನ್ನೂ ಮುಂದಿನ ದಿನಗಳಲ್ಲಿ ಸೆಲೆಕ್ಟ್ ಮಾಡುವಂಥ ಕೆಲಸ ಮಾಡ್ತೀವಿ. ಇವತ್ತು ಫಸ್ಟ್ನೇ ಮೊದಲಾಗಿ ನಮ್ಮ ಅವಿದು ಇವತ್ತು ಓಕೆ ಆಗಿದೆ. ಅದೇ ಥರ ಇವು ಎಂಟು ಮಂದಿ ಹುಡುಗರು ಓಕೆ ಆದರೆ ನಮ್ಮ ಎಲ್ಲ ನಾವು ಮಾಡಿದ ಕೆಲಸಕ್ಕೂ ಒಳ್ಳೇದಾಗುತ್ತೆ, ನಮ್ಮ ಪಾರ್ಟಿಗೆ ಹೆಸರು ಬರುತ್ತೆ. ಮತ್ತು ಯಾರಾದರೂ ನಮ್ಮ ರಾಣಿ ಚೆನ್ನಮ್ಮ ಪಾರ್ಟಿಗೆ ಸೇರ್ ಬಯಸೋರು ಇದ್ದರೆ ಸೇರ್ಬೋದು. ಮುಂದಿನ ದಿನಗಳಲ್ಲಿ ಇನ್ನೊಂದು ನಾಲ್ಕೈದು ದಿನ ನಾವೆಲ್ಲ ಜಿಲ್ಲಾವಾರು ಮೀಟಿಂಗ್ ಹೋಗ್ತಾ ಇದ್ವಿ. ಎಲ್ಲ ಜಿಲ್ಲಾವಾರಿಗೂ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಗ್ರಾಮ ಮಟ್ಟದ ಅಧ್ಯಕ್ಷರು ಮಾಡ್ತಾ ಇದ್ದೀವಿ. ಆಸಕ್ತಿ ಇದ್ದವರು ನಮ್ಮ ಪಾರ್ಟಿಗೆ ಸೇರ್ಬೇಕಂತ ನಾನು ಈ, ಈ ಪ್ರ ಮೀಡಿಯಾದ ಮೂಲಕ ಮತ್ತು ಪ್ರೆಸ್ ಮೂಲಕ ವಿನಂತಿ ಮಾಡಿಕೊಳ್ತೇನೆ. ಅದೇ ಥರವಾಗಿ ನಮ್ಮ ರಾಣಿ ಚೆನ್ನಮ್ಮ ಪಾರ್ಟಿ ಬಡವರಿಗೋಸ್ಕರ ಇರ್ತದೆ, ಬಡವರು ಕೆಲಸ ಮಾಡಿಕೊಡುತ್ತದೆ. ಇದು ಕಡ ಕಡಿ ಕಡ ಖಂಡಿತವಾಗಿ ಸಿದ್ಧ, ಸತ ಸಿದ್ಧ. ಯಾಕೆಂದರೆ ಹಲವಾರು ಯೋಜನೆಗಳನ್ನ ನಾವು ಮಾಡ್ತಾ ಇದ್ದೀವಿ, ಹಲವಾರು ಸೂರುಗಳನ್ನ ಕೊಡ್ತಾ ಇದ್ದೀವಿ, ಬಡವರಿಗೆ ಸಹಾಯ ಮಾಡ್ತಾ ಇದ್ದೀವಿ ನಮ್ಮ ಪಾರ್ಟಿ. ಅದಕ್ಕೆ ಕಾರಣ ನೀವೆಲ್ಲರೂ ಸಪೋರ್ಟ್ ಪಾರ್ಟಿ ಇಷ್ಟೆಲ್ಲ ಮೇಲೆ ಎತ್ತರ ಬೆಳೆಸಿದ್ದೀರಿ ನಮ್ಮನ್ನ. ಆ ಬೆಳೆಯಕ್ಕೆ ಕಾರಣ ನೀವೆಲ್ಲರೂ ಸಾರ್ವಜನಿಕರು. ಮತ್ತು ಅದೇ ಥರವಾಗಿ ಇವತ್ತು ನಾವು ವಿಧಾನಸೌಧ ಒಳಗಡೆ ವಿಕಾಸದ ಒಳಗಡೆ ಹೋಗ್ಬೇಕಂದ್ರೆ ನಮ್ಮ ಹರಿಪ್ರಸಾದ್ ಸಾಹೇಬ್ರ ಮೇನ್ ಮೇನ್ ಕಾರಣ. ಯಾಕೆಂದರೆ ಹರಿಪ್ರಸಾದ್ ಸಾಹೇಬ್ರಂತ ಒಬ್ಬ officer, section officer, T N section officer ಅವರೇ ಕಾರಣ. ಇವತ್ತು ನಾವು ವಿಧಾನಸೌಧ ವಿಕಾಸೌಧ ಒಳಗಡೆ ಹೋಗ್ತಂದ್ರೆ ಅವ್ರು ನಮ್ಗೆ ಯಾವ ಬೇಕಾದ್ರೂ ಟೈಮ್ ಹಾಕಿ ಒಳಗೆ ಕಳಿಸ್ತಾರೆ. ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ನಮ್ಮ ಪಾರ್ಟಿಯ ಮೂಲಕ ಮತ್ತು ಸಾರ್ವಜನಿಕ ಮೂಲಕ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆ ನಮ್ಮನ್ನ ಒಳಗೆ ಕಳಿಸ್ತಾರೆ ಅನ್ನೋ ಒಂದು ಕಾರಣ ಇದೆ. ನಾನೊಬ್ಬ ರಾಣಿ ಚೆನ್ನಮ್ಮ ಪಾರ್ಟಿ ಉಪಾಧ್ಯಕ್ಷ ಮತ್ತು ಉತ್ತರ ಲೋಕಸಭಾ ಎಂ ಪಿ ಕ್ಯಾಂಡಿಡೇಟು. ಇವೆರಡು ಒಂದು ಪೋಸ್ಟಿಂಗ್ ಇರೋ ಕಾರಣಕ್ಕೆ ಮತ್ತು ಅಂಗವಿಕಲರ ಮೂರು ಇರೋ ಕಾರಣಕ್ಕೆ ಅವ್ರು ನಮ್ಗೆ ಯಾವ ಬೇಕಾದ್ರೂ ಟೈಮಿಂಗ್ ಹಾಕಿ ಒಳಗೆ ಕಳಿಸ್ತಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ನಮ್ಮ ಪಾರ್ಟಿ ಮೂಲಕ. ಸಾರ್ವಜನಿಕರು ಕೂಡ ಅವ್ರ ಅಭಿನಂದನೆ ಹೇಳ್ತೀನಿ. ನಮಗೆಲ್ಲ ಇನ್ನೂ ಎಂಥ ಮುದುಕರಿಗೆ ಪದವಿಗೆ ಅವ್ರು ಹೆಲ್ಪ್ ಮಾಡ್ತಾ ಇದ್ದಾರೆ, ಇದೇ ಥರ ಅವ್ರು ಹೆಲ್ಪ್ ಮಾಡ್ಕೊಂತ ಹೋಗಲಿ ಅಂತ ಅವರಿಗೆ ಹರಿಪ್ರಸಾದ್ ಸಾಹೇಬರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಪಾರ್ಟಿ ಮೂಲಕ ಹಲವಾರು ಕೆಲಸ ಆಗ್ಬೇಕಂದ್ರೆ ನಮ್ಮ ಪಾರ್ಟಿಗೆ ಸೇರಿ ಈಗ ಗ್ರಾಮ ಘಟಕ, ಹೋಬಳಿ ಘಟಕ, ತಾಲೂಕು ಘಟಕ, ಜಿಲ್ಲಾ ಘಟಕ ಅಧ್ಯಕ್ಷರ ಆಯ್ಕೆ ಮಾಡ್ತಾ ಇದ್ದೀವಿ. ಯಾರಾದರೂ ಆಸಕ್ತಿ ಇದ್ದರೆ ನಾವು ನಂಬರ್ ಕೊಡ್ತೀವಿ, ಆ ನಂಬರ್ಗೆ ಸೆಲೆಕ್ಟ್ ಮಾಡಿ ನಮ್ಮ ಪಾರ್ಟಿಗೆ ನೀವು ಸೇರ್ ಬಯಸೋದು. ಈಗ ನಿವೃತ್ತಿ ಆಫೀಸರು ಮತ್ತು ಖಾಲಿ ಇರ್ತಕ್ಕಂಥ ಖಾಲಿ ಇರ್ತಕ್ಕಂಥ ಯುವಕರು, ಯುವತಿಯರು, ಮಹಿಳೆಯರು, ಪುರುಷರು ಎಲ್ಲರೂ ನಾವು ಆಹ್ವಾನಿಸ್ತೀವಿ. ನಮ್ಮ ಪಾರ್ಟಿಗೆ ನೀವು ಬರ್ಬೋದು. ನಮ್ಮ ಪಾರ್ಟಿಯಲ್ಲಿ ನಿಮಗೆ ಸ್ಥಾನಮಾನ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಕಡೆ ಏಳ್ನೂರ ಇಪ್ಪತ್ನಾಲ್ಕು ಸೀಟಕ್ಕೆ ಇಪ್ಪತ್ನಾಲ್ಕು ಸೀಟು ಎಮ್ ಎಲ್ ಎ ಸೀಟನ್ನು ನಿಲ್ಲಿಸ್ತೀವಿ. ಅದಕ್ಕೆ ನಮ್ಮ ಬಿಜಾಪುರ ಜಿಲ್ಲಾಧ್ಯಕ್ಷರು ಸಿದ್ದಪ್ಪ ಅವರು ಇದ್ದಾರೆ ಮತ್ತು ನಮ್ಮ ತಾಲೂಕು ಅಧ್ಯಕ್ಷರು ರಮಣ ಅವರು ಇದ್ದಾರೆ. ಇನ್ನೂ ಹಲವಾರು ನಮ್ಮ ಪಾರ್ಟಿ ಮುಖಂಡರುಗಳು ಇದ್ದಾವೆ. ಎಲ್ಲರೂ ನಾವು ಮುಂದಿನ ದಿನಗಳಲ್ಲಿ ಈಗ ನೆಕ್ಸ್ಟ್ ವಾರ ನಾವು ಪ್ರತಿಯೊಂದು ಜಿಲ್ಲೆಗೆ ಹೋಗಿ ಪ್ರೆಸ್ ಮೀಟಿಂಗ್ ಮಾಡ್ತೀವಿ. ಆ ಪ್ರೆಸ್ ಮೀಟಿಂಗಲ್ಲಿ ಆಸಕ್ತಿ ಇದ್ದರು ಜಿಲ್ಲಾಧ್ಯಕ್ಷರಾಗ ಬಯಸುವವರು ನಮಗೆ ಕಾಂಟ್ಯಾಕ್ಟ್ ಮಾಡಬೇಕು, ತಾಲೂಕು ಅಧ್ಯಕ್ಷ ಆಗೋರು ಕಾಂಟ್ಯಾಕ್ಟ್ ಮಾಡಬೇಕು ಮತ್ತು ಜಿಲ್ಲಾ ಕಾರ್ಯದರ್ಶಿ ಆಗೋರು ನಮಗೆ ಕಾಂಟ್ಯಾಕ್ಟ್ ಮಾಡಬೇಕು. ನಮ್ಮ ಪಾರ್ಟಿಗೆ ಯಾರು ಸೇರ್ ಬಯಸ್ತೀರೋ ಅವರಿಗೆಲ್ಲ ನಂಬರ್ ಕೊಟ್ಟು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ, ವಾಟ್ಸಪ್ ನಂಬರ್ ಕೊಡ್ತೀವಿ. ನಿಮ್ಮ ದಾಖಲಾತಿನ ಕಳಿಸ್ಬೇಕು. Voter I D, Aadhaar card ಎರಡು ಕೊಟ್ಟರೆ ಸಾಕು. ನಿಮಗೆ ನಾವು ನಮ್ಮ ಪಾರ್ಟಿ ಮೂಲಕ ಆದರ್ಶ ಪ್ರಮಾಣಪತ್ರ ಕೊಡ್ತೀವಿ. ಆ ಆದರ್ಶ ಪ್ರಮಾಣಪತ್ರಕ್ಕೆ ಬದ್ಧವಾಗಿ ನೀವು ಸಂಘಟನೆ ಮಾಡಬೇಕು. ಪಾರ್ಟಿನ ಪಾರ್ಟಿ ಬೆಳೆದಾಗೆ ನೀವು ಬೆಳೆದಾಗೆ ನಾವು ಬೆಳೆದಾಗೆ ನಮ್ಮ ಪಾರ್ಟಿ ಮೂಲಕ ಹಲವಾರು ಯೋಜನೆಗಳನ್ನ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ನಮ್ಮ ಪಾರ್ಟಿಯ ಸರ್ ಉದಯರಾದಂಥ ಎಮ್ ಡಿ ದೇಸಾಯಿ ಅವರಿಗೆ ಕೋಟಿ ಕೋಟಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದರೆ ಒಂದು ರಾಣಿ ಚೆನ್ನಮ್ಮ ಅಂತ ಪಾರ್ಟಿಯನ್ನು ಹುಟ್ಟಾಕಿದ್ದಾರೆ ಎರಡು ಸಾವಿರದ ಎಂಟರಲ್ಲಿ. ಅದನ್ನು ಬೆಳೆಸುವಂಥ ಕೆಲಸ ನಾವೆಲ್ಲರೂ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತು ನಮ್ಮ ಹಲವಾರು ಕೆಲಸಗಳನ್ನ ಆಗ್ತಾ ಇದ್ದೇವೆ. ಮತ್ತೊಮ್ಮೆ ವಿಶೇಷವಾಗಿ ನಮ್ಮ ದಯಾನಂದ್ ಸಾಹೇಬರಿಗೆ ಮತ್ತು ಕೃಷ್ಣ ಸರ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಅವಿದು ಮಾಡಿದರೆ ಕೆಲಸ, ಕಂಪ್ಯೂಟರ್ ಕ್ಲಾಸ್ ಓಕೆ ಮಾಡಿದರೆ ಶೀಘ್ರದಲ್ಲಿ ಆರ್ಡರ್ ಕೊಟ್ಟು ಅವ್ರನ್ನ ಜಾಯ್ನಿಂಗ್ ಮಾಡ್ಕೊಂಬಿಟ್ರೆ ಅವ್ರಿಗೆ ಪುಣ್ಯ ಪುಣ್ಯ ಕೋಟಿ ಕೋಟಿ ಅಭಿನಂದನೆ ಬರ್ತಂತ ಹೇಳ್ತಾ ನಮ್ಮೆಲ್ಲರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ, ಪತ್ರಿಕೆ ಮಾಧ್ಯಮ ಪರವಾಗಿ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನನ್ನ ಹಾಡು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಕಿತ್ತೂರು ರಾಣಿ ಚೆನ್ನಮ್ಮ.